Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಆ್ಯಸ್ ಯೂಸ್ವಲ್ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಮಗಳಿಗೂ ಬೇಗ ಸ್ನಾನ ಮಾಡಿಸಿ ರೆಡಿ ಮಾಡ್ತಿದ್ದೆ. ಇವತ್ತು ನನ್ನ ಹಸ್ಬೆಂಡ್ ರಜಾ ಮಾಡಿದರು, ಸೊ ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ರೆಡಿ ಮಾಡ್ತಿದ್ದೆ. ಅವಳನ್ನು ಬೇಗ ರೆಡಿ ಮಾಡಿ ಹೊರಟ್ವಿ. ನಾವಿವತ್ತು ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ಗೆ ಹೋಗ್ತಿದ್ದೀವಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೂ ಗೊತ್ತಾಗಬೇಕಾ? ಮಿಸ್ ಮಾಡದೆ ಫುಲ್ ವೀಡಿಯೋ ನೋಡಿ. ನಾನು ನನ್ನ ಫ್ರೆಂಡು ಹಾಗೆ ನನ್ನ ಹಸ್ಬೆಂಡ್ ಎಲ್ಲ ಹೊರಟ್ವಿ. ಇವಾಗಷ್ಟೇ ಆಚೆಗೆ ಬಂದ್ವಿ. ನಾವು ಇಲ್ಲಿಂದ ಹೊರಡ್ಬೇಕಾದ್ರೆ ನಾಲ್ಕೂವರೆ ಆಗಿತ್ತು. ಇವತ್ತು ಸ್ವಲ್ಪ ಒಳವಾಗಿತ್ತು. ಡೈಲಿ ಸಿಕ್ಕಾಪಟ್ಟೆ ಮಳೆ ಇರ್ತಿತ್ತು. ಈ ಪ್ಲೇಸ್ಗೆ ಮಳೇಲಿ ಹೋದ್ರೇ ತುಂಬ ಚೆನ್ನಾಗಿರುತ್ತೆ. ಬಟ್ ನನ್ನ ಮಗಳಿನ್ನೂ ಚಿಕ್ಕವಳಲ್ವ, ಸೊ ಮಳೆಯಲ್ಲೆಲ್ಲ ಕರ್ಕೊಂಡೋದ್ರೆ ಶೀತ ಆಗುತ್ತೆ ಅಂತ ಸ್ವಲ್ಪ ಒಳವಾದಾಗಲೇ ಹೋದ್ವಿ. ಅವಳಿಗೆ ಈ ಥರ ಬೈಕಲ್ಲಿ ಹೋಗೋದೆಲ್ಲ ತುಂಬ ಇಷ್ಟ, ಹಾಡು ಹೇಳ್ತಾ ಇದ್ಲು. ಈ ಪ್ಲೇಸ್ಗೆ ಯಾವ ಕಡೆಯಿಂದ ಹೋಗ್ಬೋದು ಅಂದರೆ Hassan ಇಂದ ಹದಿನೈದು ಕಿಲೋಮೀಟರ್ ಆಗುತ್ತೆ. Hassan ಬೇಲೂರು ರೋಡಲ್ಲಿ ಬಂದರೆ ಸಾಕು, ಅಲ್ಲಿ ಕಲ್ಕೆರೆ ಅಂತ ಸ್ಟಾಪ್ ಸಿಗುತ್ತೆ, ಅಲ್ಲಿಂದನೂ ಹೋಗ್ಬೋದು. ಮತ್ತು ಹಳೆಬೀಡು ಸೈಡಿಂದನೂ ಬರ್ಬೋದು. ನಾವು ಹೋಗಿದ್ದು ಕಲ್ಕೆರೆ ರೋಡ್, ಆ ಕಡೆಯಿಂದ ಹೋದ್ವಿ. ಹಾಗೆ ರೋಡಲ್ಲಿ ಹೋಗ್ತಾ ವೀಡಿಯೋಸ್ನು ಮಾಡ್ಕೊಂಡು ಹೋಗ್ತಿದ್ವಿ. ಮಕ್ಕಳೆಲ್ಲ ಗಾಳಿಪಟ ಹಾರಿಸ್ತಾಯಿದ್ರು. ಇವಾಗ ನನ್ನ ಹಸ್ಬೆಂಡ್ ತೋರಿಸ್ತಾರೆ ನೋಡಿ, ನಾವು ಅಲ್ಲಿಗೆ ಹೋಗ್ತಿರೋದು. ಅಲ್ಲಿ ಫ್ಯಾನ್ ಕೆಳಗಡೆ ಕಾಣಿಸ್ತಿದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗ್ತಿರೋದು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನೀವು ನಿಮ್ಮ family ಫ್ರೆಂಡ್ಸ್ ಎಲ್ಲ ಹೋಗಿ ಬನ್ನಿ. ಇಲ್ಲಿ ಕಲ್ಕೆರೆಯಲ್ಲಿ ಇಳಿದ್ಬಿಟ್ಟು ಅಲ್ಲಿ ಆಟೋಗಳು ಇರ್ತವೆ ಅನಿಸುತ್ತೆ, ಇಲ್ಲ ಅಂದರೆ ನಿಮ್ಮ ಪ್ರೈವೇಟ್ ವೆಹಿಕಲಲ್ಲಿ ಬಂದು ಹೋಗ್ಬೋದು. ನಾವು ಕಳೆದ ಸರಿ ಹೋದಾಗ ಯಾರೂ ಜನ ಎಲ್ಲ ಇತ್ತಿಲ್ಲ, ಬಟ್ ಈ ಸರಿ ತುಂಬ ಜನ ಇದ್ದರು. ಮೊದಲೆಲ್ಲ ಹಿಂದೆ ಇಲ್ಲಿ ರೋಡೆಲ್ಲ ಟಾರ್ ರೋಡ್ ಇತ್ತಿಲ್ಲ ಅಂತೆ, ರೋಡ್ ಕಾಡು ರೋಡು, ಕಲ್ದಾರಿ ಇತ್ತಂತೆ. ಆವಾಗಲೂ ಅಕ್ಕಪಕ್ಕ ಹಳ್ಳೀಲಿರೋ ಜನರೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿ ಬರ್ತಿದ್ರಂತೆ. ಈ ದೇವಸ್ಥಾನ ಇರೋದು Hassan ದಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಸಾಲಗಾಮೆ ಹೋಬ್ಳಿಲಿರೋದು ಮಳೆ ಮಲ್ಲೇಶ್ವರ ದೇವಸ್ಥಾನ, ಸೀಗೆಗುಡ್ಡ ಬೆಟ್ಟ ಅಂತಾರೆ. ತುಂಬ ಪ್ರಸಿದ್ಧಿಯಾಗಿದೆ ಈ ದೇವಸ್ಥಾನ ಮಾತ್ರ. ಬೆಳಗ್ಗೆ ಟೈಮಲ್ಲಿ, ಸಂಜೆ ಟೈಮಲ್ಲಿ, ಈ ಮಳೆ ಟೈಮಲ್ಲಂತೂ ಹೋದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ ನೋಡೋಕ್ಕೆ. ಹೋದರೆ ಮಾತ್ರ ವಾಪಸ್ ಬರೋಕ್ಕೆ ಮನಸ್ಸು ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಹಂಗೆ ಹೋಗ್ತಾ ಫುಲ್ ವ್ಯೂ ಪಾಯಿಂಟ್ ಎಲ್ಲ ತೋರಿಸ್ಕೊಂಡು ಹೋಗ್ತಿದ್ದೀವಿ. ಬೈಕಲ್ಲಿ ಹೋಗ್ತಿದ್ವಲ್ಲ, ಸ್ವಲ್ಪ ಕಷ್ಟ ಆಗ್ತಿತ್ತು ವಿಡಿಯೋ ಮಾಡೋಕ್ಕೆ, ಆದರೂ ಮಾಡ್ತಿದ್ದೆ. ಇವಾಗಷ್ಟೇ ದೇವಸ್ಥಾನಕ್ಕೆ ಬಂದ್ವಿ ನಾವು. ಈ ಸೀಗೆಗುಡ್ಡ ಬೆಟ್ಟನ Hassan ದ ಹಿಮಾಲಯ ಅಂತಲೂ ಕರೀತಾರೆ. ತುಂಬ ಹೆಸರುವಾಸಿಯಾಗಿರೋ ದೇವಸ್ಥಾನನೇ ಇದು. ನಾವು ಕಳೆದ ಸರಿ ಬಂದಾಗ ಇಲ್ಲಿ ಅರ್ಚಕರು ಯಾರೂ ಇತ್ತಿಲ್ಲ, ಹಾಗಾಗಿ ನಾನೇನು ವೀಡಿಯೋ ಏನು ಮಾಡೋಕ್ಕೆ ಹೋಗಿದ್ದಿಲ್ಲ. ಆವಾಗ ನಾನು ಯೂಟ್ಯೂಬ್ ಚಾನಲ್ನೂ ಕ್ರಿಯೇಟ್ ಮಾಡಿದ್ದಿಲ್ಲ. ಸೊ ಈ ಸರಿ ಬಂದಾಗ ಅರ್ಚಕರಿದ್ದರು.
ಪೂಜೆ ಎಲ್ಲ ಮಾಡ್ತಿದ್ರು ನಾವು ಹೋಗಿದ್ದ ಟೈಮಿಗೆ ಕರೆಕ್ಟಾಗಿ. ಹಾಗೆ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಇಸ್ಕೊಂಡು ದೇವರ ದರ್ಶನ ಮಾಡಿದ್ವಿ. ತುಂಬ ಜನ ಇದ್ದರು. ವ್ಯೂ ಪಾಯಿಂಟ್ ಚೆನ್ನಾಗಿತ್ತು. ಸಂಜೆ ಟೈಮ್ ಆಗಿತ್ತಲ್ಲ, ಒಂದು ಐದೂವರೆ ಆಗಿತ್ತು ನಾವು ಹೋಗಿ ಹೋದಾಗ. ತುಂಬ ಜನ ಇದ್ದರು ಮಾತ್ರ. ಈ ಸೀಗೆಗುಡ್ಡ ಬೆಟ್ಟನ ಶೃಂಗಗಿರಿ ಅಂತಲೂ ಕರೀತಾರೆ. ಯಾಕೆ ಶೃಂಗಗಿರಿ ಅಂತ ಕರೀತಾರೆ ಅನ್ನೋದಾದರೆ, ಶೃಂಗ ಎಂಬ ಮಹಾನ್ ಋಷಿಮುನಿಯೊಬ್ಬರು ಇಲ್ಲಿ ತಪಸ್ಸಿಗೆ ಕೂತಾಗ ಶಿವ ಪ್ರತ್ಯಕ್ಷವಾಗಿ ಅವರಿಗೆ ಆಶೀರ್ವಾದ ನೀಡಿದರು ಅಂತ ಅಂತ ಹೇಳ್ತಾರೆ. ಅದಕ್ಕೆ ಈ ಸೀಗೆಗುಡ್ಡ ಬೆಟ್ಟವನ್ನು ಶೃಂಗಗಿರಿ ಅಂತಲೂ ಕರೀತಾರೆ. ಮತ್ತು ಇಲ್ಲಿ ಇನ್ನೂ ಒಂದು ಇತಿಹಾಸ ಇದೆ ಈ ಬೆಟ್ಟಕ್ಕೆ. ಅದೇನು ಅಂತ ಹೇಳೋದಾದರೆ, ಪಾಂಡವರು ವನವಾಸಕ್ಕೆ ಬಂದಾಗ ಈ ಬೆಟ್ಟಕ್ಕೂ ಬಂದಿದ್ದರು. ಆಗ ಅವರಿಗೆ ಕುಡಿಯಲು ನೀರು ಸಿಗದಿದ್ದಾಗ ಅರ್ಜುನ ಅಲ್ಲೇ ಇದ್ದ ಒಂದು ಬಂಡೆಗೆ ತನ್ನ ಬಿಲ್ಲಿಂದ ಬಾಣ ಬಿಟ್ಟು ನೀರು ಬರಿಸಿದ್ರು ಅಂತಾರೆ. ನೀವು ಬೇಕಾದರೆ ಈ ಬೆಟ್ಟಕ್ಕೆ ಹೋದಾಗ ಒಂದು ಸರಿ ನೋಡಿ, ಅಲ್ಲಿ ಅರ್ಜುನ ಬಿಲ್ಲು ಬಾಣ ಹಿಡ್ದಿರೋ ಒಂದು ವಿಗ್ರಹನ ಕೆತ್ತನೆ ಮಾಡಿದ್ದಾರೆ. ಅವರು ಎಲ್ಲಿಗೆ ಬಾಣ ಬಿಟ್ಟಿದ್ರೋ ಅಲ್ಲಿ ನೀರು ಯಾವಾಗಲೂ ಹರಿತಾ ಇರುತ್ತೆ. ಬೇಸಿಗೆಯಲ್ಲಾಗಲಿ ಮಳೆಗಾಲದಲ್ಲಾಗಲಿ ಯಾವಾಗಲೂ ನೀರು ಬತ್ತಿರಲ್ಲ, ಚೆನ್ನಾಗಿ ಹರಿತಾ ಇರುತ್ತೆ. ನೀವು ಹೋದಾಗ ಒಂದು ಸರಿ ನೋಡಿ, ಅಲ್ಲಿ ಅಲ್ಲಿ ಹರಿತಿರೋ ನೀರು ಅದು ಹೋಗಿ ಶಿವಲಿಂಗದ ಮೇಲೆ ಬೀಳುತ್ತೆ. ಅದನ್ನ ನೋಡೋಕ್ಕೆ ಹೇಗೆ ಕಾಣಿಸ್ತಿರುತ್ತೆ ಅಂದರೆ, ಶಿವಲಿಂಗದ ಮೇಲೆ ಅಭಿಷೇಕ ಮಾಡ್ತಿದ್ದಾರೆ ಅನ್ನೋ ಥರ ಕಾಣಿಸ್ತಿರುತ್ತೆ. ಅಷ್ಟು ಚೆನ್ನಾಗಿದೆ ನೋಡೋಕೆ ಮಾತ್ರ. ನೋಡಿ, ನಾನು ಈ ವಿಡಿಯೋದಲ್ಲಿ ಝೂಮಾಗಿ ತೋರಿಸ್ತಿದ್ದೀನಲ್ಲ, ಅದೇ ಅರ್ಜುನ್ ಅವರು ಬಾಣ ಬಿಟ್ಟು ನೀರು ಬಂದಿರೋ ಜಾಗ. ಅಲ್ಲೇ ನೋಡಿ ನೀರು ಹಂಗೆ ತುಂಬಿರುತ್ತೆ. ಯಾವಾಗಲೂ ಅಷ್ಟೇ ಅದೇ ಥರ ನೀರು ತುಂಬೇ ಇರುತ್ತೆ, ಯಾವಾಗಲೂ ಬತ್ತಿರಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ ಪಾಯಿಂಟ್. ಹಾಗೆ ಅಲ್ಲಿ ಕೆಳಗೆ ದೇವ್ರ ದರ್ಶನ ಮಾಡಿಕೊಂಡು ಮೇಲೆ ಶಿವನ ವಿಗ್ರಹ ನೋಡೋಕ್ಕೆ ವಿ ಮೆಟ್ಲುಗಳಿದೆ. ಅಲ್ಲೋದ್ರೂ ಅಷ್ಟೇ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೆಟ್ಲತ್ಬಿಟ್ಟು ಬಂದು ನಿಂತ್ಕೊಂಡ್ರೆ ಸಾಕು, ಇಡೀ ಫುಲ್ಲು ಗ್ರೀನರಿಯಲ್ಲಿ ಕಾಣಿಸ್ತಿರುತ್ತೆ. ಅಷ್ಟು ಚೆನ್ನಾಗಿದೆ ನೋಡೋಕೆ ಮಾತ್ರ. ನೋಡಿ, ಹಾಗೆ ನಿಮ್ಗೆ ವೀಡಿಯೋದಲ್ಲೇ ತೋರಿಸ್ತೀನಿ. ಯಾರ್ಯಾರು ಇನ್ನೂ ಹೋಗಿಲ್ಲ, ಹೋಗಿ ಒಂದ್ಸರಿ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ, ಅಷ್ಟು ಚೆನ್ನಾಗಿರುತ್ತೆ. ಹಚ್ಚ ಹಸಿರಿಂದ ಕೂಡಿದೆ ಮಾತ್ರ. ಈ ದೇವಸ್ಥಾನದಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ಅದೇನಪ್ಪ ಅಂದರೆ, ಈ ಸುತ್ತಮುತ್ತ ಹಳ್ಳೀಲಿ ಮಳೆ ಏನಾದರೂ ಆಗಿಲ್ಲ ಅಂದರೆ ಈ ದೇವಸ್ಥಾನಕ್ಕೆ ಬಂದು ವಿಶೇಷವಾಗಿ ಪೂಜೆ ಸಲ್ಲಿಸಿದ್ರೆ ಮಳೆ ಆಗುತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ. ಅದಕ್ಕೆ ಈ ದೇವಸ್ಥಾನದ ಹೆಸರು ಮಳೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಈ ದೇವಸ್ಥಾನದ ಬಗ್ಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ತಿಳಿಸ್ಕೊಡ್ತೀನಿ. ಅದರಲ್ಲೂ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ.
ನೀವೇ ಒಂದ್ಸರಿ ವಿಡಿಯೋದಲ್ಲಿ ನೋಡಿ ಆ ಬಂಡೆಯಿಂದ ಹೇಗೆ ಜರಿ ಥರ ನೀರು ಹರಿತಾ ಇದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ. ಫುಲ್ ಎಲ್ಲ ವೀಡಿಯೋ ಎಲ್ಲ ಮಾಡಾದಮೇಲೆ ಮತ್ತು ಕೊನೆಯದಾಗಿ ಒಂದ್ಸರಿ ದೇವ್ರಿಗೆ ನಮಸ್ಕಾರ ಹೇಳಿ ಇನ್ನೇನು ಹೊರಡೋಣ ಅಂತ ಹೊರಟ್ವಿ. ಹಾಗೆ ಇಲ್ಲಿ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಈ ಈ ದೇವಸ್ಥಾನದಲ್ಲೂ ನಿತ್ಯದಾಸೋಹ ನಡೀತಿದೆಯಾ ಅಂತ. ನನಗೂ ಅಷ್ಟೇ ಗೊತ್ತಿತ್ತಿಲ್ಲ ಇಲ್ಲಿ ಪ್ರಸಾದ ಕೊಡ್ತಾರೆ ಅಂತ. ನನ್ನ ಫ್ರೆಂಡ್ ಬಂದಿದ್ರಲ್ಲ, ಅವ್ರು ಹೇಳಿದ್ದು, ಅವರೇ ತೋರಿಸಿದ್ದು, ನೋಡಿ ಇಲ್ಲೇ ಕೊಡೋದು ಅಂತ. ಆವಾಗಲೇ ಗೊತ್ತಾಗಿದ್ದು. ಈ ದೇವಸ್ಥಾನದಲ್ಲಿ ಹುಣ್ಣಿಮೆಲಂತೂ ತುಂಬ ಗ್ರ್ಯಾಂಡಾಗಿ ಪೂಜೆ ನಡೆಯುತ್ತೆ. ಸುತ್ತಮುತ್ತ ಎಲ್ಲ ಹಳ್ಳಿಯವರೆಲ್ಲ ಸೇರಿಕೊಂಡು ಸಖತ್ತು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಪ್ರಸಾದ ವಿನಿಯೋಗ ಯಾವಾಗಲೂ ಇರುತ್ತಂತೆ. ನಾವು ಹೋಗಿದ್ದು ಆರೂವರೆ ಆಗಿತ್ತು ಟೈಮು. ಸೊ ಐದು ಗಂಟೆಗೆ ಲಾಸ್ಟ್ ಅಂತೆ. ಹಾಗೆ ನಾನು ಫುಲ್ ಒಳಗಡೆ ಎಲ್ಲ ಒಂದು ವೀಡಿಯೋ ಮಾಡೋಣ ಅಂತ ಹೋಗಿ ವೀಡಿಯೋ ಮಾಡ್ಕೋತಿದ್ದೆ. ತುಂಬ ಚೆನ್ನಾಗಿದೆ ಮಾತ್ರ. ನಾವು ಹೋದಾಗಲೂ ಅಲ್ಲಿ ಇನ್ನೂ ಕೆಲಸ ನಡೀತಾ ಇತ್ತು, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ ಅನಿಸುತ್ತೆ. ಅಲ್ಲಿ ಯಾವುದೇ ಥರ ಬೋರ್ಡೆಲ್ಲ ಹಾಕಿಲ್ಲ, ಪ್ರಸಾದ ವಿನಿಯೋಗದ್ರದ್ದು ಯಾವುದ್ರದ್ದು ಬೋರ್ಡ್ ಹಾಕಿಲ್ಲ. ಇಲ್ಲಿ ಪ್ರತಿನಿತ್ಯ ಅನ್ನ ಸಂತರ್ಪಣೆ ಆಗುತ್ತಂತೆ. ಐದು ಗಂಟೆವರೆಗೂ ಪ್ರಸಾದ ಸಿಗುತ್ತೆ ನಿಮಗೆ. ನಾವು ಹೋದಾಗ ಆರು ಗಂಟೆ ಆಗಿತ್ತಲ್ಲ, ಸೊ ಪ್ರಸಾದ ಕ್ಲೋಸ್ ಆಗಿತ್ತು. ನೀವು ಯಾರಾದರೂ ಹೋಗೋದಾದರೆ ಸ್ವಲ್ಪ ಬೇಗನೆ ಹೋಗಿ. ಇನ್ನೇನು ನಾವು ಬಂದು ತುಂಬ ಟೈಮ್ ಆಗಿತ್ತು, ಅದಕ್ಕೆ ಹೊರಟ್ವಿ. ಇವಾಗ ನಾವು ಹೋಗ್ತಿರೋದು ಕಲ್ಕೆರೆ. ನೀವು Hassan ಇಂದ ಬಸ್ ಹತ್ಬೇಕಾದ್ರೆ ಬೇಲೂರಿಗೆ ಕಲ್ಕೆರೆ ಸ್ಟಾಪ್ ಸಿಗುತ್ತಾ ಅಂತ ಕೇಳಿಬಿಟ್ಟು ಹತ್ತಿ. ಒಂದೊಂದು ಬಸ್ಸಲ್ಲಿ ಸ್ಟಾಪ್ ಸಿಗಲ್ಲ, ಅದಕ್ಕೆ ಒಂದ್ಸರಿ ಕೇಳಿಬಿಟ್ಟೆ ಬಸ್ ಹತ್ತಿ. ಮನೆಗೆ ಹೋಗೋಕ್ಕೂ ಮುಂಚೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋದ್ವಿ. ಏನು ತಿನ್ನೋದು, ಪಾನಿಪುರಿನೋ ಗೋಬಿನೋ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಲಾಸ್ಟಿಗೆ ಗೋಬಿನೇ ತೊಗೊಳ್ಳೋಣ ಅಂತ ಮೋರ್ ಆಫ್ ಗೋಬಿ ತೊಗೊಂಡ್ವಿ. ಸಖತ್ತು ಸ್ಪೈಸಿಯಾಗಿ ತುಂಬ ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಆಲ್ರೆಡಿ ಟೈಮ್ ಆಗಿತ್ತು. ನನ್ನ ಮಗಳು ಸ್ವಲ್ಪ ರಗಳೆ ಮಾಡ್ತಿದ್ಲು ನಿದ್ದೆ ಬಂದು. ಸೊ ಗೋಬಿ ಎಲ್ಲ ತಿಂದು ಮನೆ ಕಡೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ vlog. ಈ vlog ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. Thank you.